ನಮಸ್ಕಾರ, ಇದು Madhushree Reflection YouTube channel ಪ್ರಸ್ತುತಿ. ನಾನು ನಿಮ್ಮ ಮಹೇಶ್. ಆತ್ಮೀಯರೇ, ಇತ್ತೀಚೆಗೆ ಬೆಳೆಗಳಿಗೆ ಅತಿಯಾದ ರಾಸಾಯನಿಕಗಳ ಬಳಕೆ, ಅವೈಜ್ಞಾನಿಕ ಕೃಷಿ ಪದ್ಧತಿ ಇತ್ಯಾದಿ ಕಾರಣಗಳಿಂದಾಗಿ ಕಳೆದ ನಲವತ್ತು ಐವತ್ತು ವರ್ಷಗಳ ಹಿಂದೆ ನಾವು ಸೇವಿಸುವ ಆಹಾರ ಧಾನ್ಯಗಳಲ್ಲಿರುವ ಪೋಷಕಾಂಶಗಳಲ್ಲಿ ಕೆಲವೊಂದು ಪೋಷಕಾಂಶಗಳು ಕ್ರಮೇಣ ನಶಿಸಿ ಹೋಗುತ್ತಿವೆ. ಇದರ ಜೊತೆಗೆ ಆಹಾರದಲ್ಲಿ ಕೂಡ ಕಲಬೆರಕೆಯಾಗಿ ಗುಣಮಟ್ಟದ ಆಹಾರ ಸಿಗದೆ ಇಂತಹ ಆಹಾರವನ್ನು ಸೇವಿಸುತ್ತಿರುವ ನಾವುಗಳು ಆಯಸ್ಸು ಹಾಗೂ ಅನಾರೋಗ್ಯದ ಸಮಸ್ಯೆಗಳನ್ನು ಹೆಚ್ಚು ಎದುರಿಸುತ್ತಿದ್ದೇವೆ. ಆದಿಕಾಲದಿಂದಲೂ ನಮ್ಮ ಆರೋಗ್ಯಕ್ಕೆ ಒಳಿತಾಗುವ ರಾಸಾಯನಿಕ ಮುಕ್ತ ಸರ್ವ ಪೋಷಕಾಂಶಗಳನ್ನು ಒಳಗೊಂಡ ಪೌಷ್ಟಿಕ ಆಹಾರವೆಂದರೆ ಅದು ರಾಗಿ ಎಂದು ಹೇಳಬಹುದು. ಅದಕ್ಕಾಗಿಯೇ ಹೇಳುತ್ತಾರೆ, ರಾಗಿ ತಿಂದರೆ ನೀ ನಿರೋಗಿ ಎಂದು. ಇತ್ತೀಚೆಗೆ ನಾನಾ ಕಡೆಗಳಲ್ಲಿ ಹೆಚ್ಚಿನ ಕುರುಕಲು ತಿಂಡಿಗಳು ಎಲ್ಲೆಡೆ ಕಾಣಸಿಗುತ್ತಿವೆ. ಬಹುತೇಕ ಹುಟ್ಟುಹಬ್ಬ ಹಾಗೂ ಇತರೆ ಸಭೆ ಸಮಾರಂಭಗಳಿಗೆ ಕೇಕ್ ಕತ್ತರಿಸುವುದು ಈಗ ಸರ್ವೇ ಸಾಮಾನ್ಯವಾಗಿದೆ. ಇಂತಹ ತಿಂಡಿಗಳನ್ನು ತಿನ್ನುವುದರಿಂದ ಮಕ್ಕಳಲ್ಲಿ ಅಪೌಷ್ಟಿಕತೆ ಹೆಚ್ಚಾಗಿ, ಹಸಿವಿನ ಕೊರತೆಯಾಗಿ, ಸರಿಯಾಗಿ ಊಟ ಮಾಡದೆ, ತಟ್ಟೆಯಲ್ಲಿರುವ ಊಟವನ್ನು ಸಂಪೂರ್ಣವಾಗಿ ಊಟ ಮಾಡದೆ, ಪಲ್ಯ ಮತ್ತು ಸಾಂಬಾರಿನಲ್ಲಿರುವ ಕರಿಬೇವು, ಕೆಲವು ತರಕಾರಿಗಳನ್ನು ಎತ್ತಿ ಪಕ್ಕಕ್ಕಿಟ್ಟು ಅರ್ಧಂಬರ್ಧ ಊಟ ಮಾಡಿ ಆಹಾರ ಕೆಡಿಸುವ ಮಕ್ಕಳನ್ನು ನಿತ್ಯ ಅನೇಕ ಕಡೆಗಳಲ್ಲಿ ನೋಡುತ್ತೇವೆ. ಹಿಂಗಾಗಲಿಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಅಪ್ಪ ಅಮ್ಮ, ಅಜ್ಜ ಅಜ್ಜಿಯಲ್ಲಿರುವ ಜೀವಕೋಶದ ಡಿ ಎನ್ ಎಗಳಿಗೆ ಇಂಥ ಆಹಾರದ ಪರಿಚಯ ಇರಲಿಲ್ಲ. ಅನುವಂಶೀಯವಾಗಿ ಕೆಲವೊಂದು ಗುಣಾಣುಗಳು ನಮಗೆ ಹಾಗೂ ನಮ್ಮ ಮಕ್ಕಳಿಗೆ ಬಂದಿರುವುದರಿಂದ ಅವರು ತಿನ್ನುತ್ತಿದ್ದ ಆಹಾರ ಪದಾರ್ಥಗಳನ್ನು ಬಿಟ್ಟು ನಾವು ಬೇರೆ ಆಹಾರ ಪದಾರ್ಥಗಳನ್ನು ತಿನ್ನುತ್ತಿರುವುದರಿಂದ ಈ ಆಹಾರ ಪದಾರ್ಥಗಳನ್ನು ನಮ್ಮ ಜೀವಕೋಶಗಳ ಡಿ ಎನ್ ಎಗಳು ಬೇಗನೆ ಸ್ವೀಕರಿಸಲು ಇಷ್ಟಪಡುವುದಿಲ್ಲ. ಕೇಕ್ನ ಒಂದಕ್ಕಿಂತ ಹೆಚ್ಚು ಪೀಸನ್ನು ತಿನ್ನಲಿಕ್ಕೆ ಸಾಧ್ಯವೇ ಇಲ್ಲ, ಏಕೆಂದರೆ ಅದು ಬೇರೆ ಆಹಾರ ಪದಾರ್ಥಕ್ಕಿಂತ ವಿಭಿನ್ನವಾಗಿದೆ. ಆದರೆ ರೊಟ್ಟಿ, ರಾಗಿ ಮುದ್ದೆ ವರ್ಷ ಪೂರ್ತಿ ತಿಂದರೂ ಕೂಡ ಬೇಜಾರಾಗುವುದೇ ಇಲ್ಲ. ಅಂದರೆ ಈ ಮಾಡರ್ನ್ ಫುಡ್ ಅಥವಾ ಕುರುಕಲು ತಿಂಡಿಗಳು ಅಥವಾ ಮೈದಾ ಹಿಟ್ಟಿನ ಉತ್ಪನ್ನಗಳು ಇಂತಹ ಆಹಾರ ಪದಾರ್ಥಗಳನ್ನು ಅಥವಾ ತಿಂಡಿಗಳನ್ನು ನಮ್ಮ ದೇಹದಲ್ಲಿ ಬೇಗನೆ ಜೀರ್ಣ ಮಾಡಿಸಿಕೊಳ್ಳಲಿಕ್ಕೆ ನಮ್ಮಲ್ಲಿರ್ತಕ್ಕಂಥ ಜೀವಕೋಶಗಳು ಅಥವಾ ಜೀರ್ಣಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಎಲ್ಲ ಅಂಗಾಂಗಗಳಿಗೆ ಅದು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ನಾವು ತಿಂದಂತಹ ಆಹಾರ ಅಜೀರ್ಣವಾಗಿ ಪ್ಯಾಂಕ್ರೀಸ್ನಂತಹ ಅಂಗಾಂಗಗಳು ದುರ್ಬಲಗೊಂಡು ಚಿಕ್ಕ ವಯಸ್ಸಿನಲ್ಲಿಯೇ ಸಕ್ಕರೆ ಕಾಯಿಲೆ ಹಾಗೂ ಇತರೆ ಸಮಸ್ಯೆಗಳಿಗೆ ಬಲಿಯಾಗುತ್ತಿದ್ದೇವೆ. ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಸರಿಹೊಂದದಂತಹ ಇಂತಹ ಆಹಾರ ಪದಾರ್ಥಗಳನ್ನು ತಿಂದು ನಾವು ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದೇವೆ. ಆದಾಗ್ಯೂ ಕೂಡ ನಾನಾ ಕಡೆಗಳಲ್ಲಿ ಒಳ್ಳೆಯ ಸತ್ವಯುತ ರಾಸಾಯನಿಕ ಮುಕ್ತ ಆಹಾರ ಪದಾರ್ಥಗಳು ಸಿಗುತ್ತವೆ. ಅವುಗಳನ್ನು ಬಳಸಿ ನಮ್ಮ ಆರೋಗ್ಯವನ್ನು ಚೊಕ್ಕಟವಾಗಿ ಇಟ್ಟುಕೊಳ್ಳುವ ವ್ಯವಧಾನವನ್ನು ನಾವು ಮಾಡಬೇಕು ಅಷ್ಟೇ. ಹೀಗಾಗಿ ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ರಾಗಿ ಮಾಲ್ಟನ್ನು ಕುಡಿಯುವುದರಿಂದ
ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಹೊಂದಬಹುದು.
ಸಾಮಾನ್ಯವಾಗಿ ರಾಗಿಗಳಲ್ಲಿ ಫೈಬರ್, ಮೆಗ್ನೀಸಿಯಂ, ರಂಜಕ ಮತ್ತು ಕಬ್ಬಿಣದಂತಹ ಅಂಶಗಳು ಸಮೃದ್ಧವಾಗಿವೆ. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂದರೆ ನಿಯಾಸಿನ್, ಥಯಾಮಿನ್ ಮತ್ತು ಫೋಲೇಟ್ನಂತಹ ವಿವಿಧ ವಿಟಮಿನ್ಗಳು ಈ ರಾಗಿಯಲ್ಲಿ ಸಿಗುತ್ತವೆ. ಸುಮಾರು ಅಂದಾಜು ನೂರು ಗ್ರಾಂ ರಾಗಿಗಳಲ್ಲಿ ಪೌಷ್ಟಿಕಾಂಶ ಈ ಕೆಳಕಂಡಂತೆ ಇದೆ. ಕ್ಯಾಲೋರಿಗಳಲ್ಲಿ ಹೇಳುವುದಾದರೆ ನೂರು ಗ್ರಾಂ ರಾಗಿಗಳಲ್ಲಿ ಮುನ್ನೂರೈವತ್ತರಿಂದ ನಾಲ್ಕುನೂರರಷ್ಟು ಕ್ಯಾಲೋರಿಗಳು ಇವೆ ಎಂಬ ಅಂಶ ಬೆಳಕಿಗೆ ಬಂದಿದೆ. ಅಂದರೆ ಇದರಲ್ಲಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ನಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಗ್ರಾಂ, ಪ್ರೋಟೀನು ಸುಮಾರು ಹತ್ತರಿಂದ ಹದಿನೈದು ಗ್ರಾಂ, ಕೊಬ್ಬು ಸರಿಸುಮಾರು ಎರಡರಿಂದ ಐದು ಗ್ರಾಂ, ಫೈಬರ್ ಐದರಿಂದ ಹತ್ತು ಗ್ರಾಂ, ಮೆಗ್ನೀಸಿಯಂ ನೂರಿಂದ ಇನ್ನೂರು ಗ್ರಾಂ, ರಂಜಕ ಇನ್ನೂರಿಂದ ನಾಲ್ಕುನೂರು ಮಿಲಿಗ್ರಾಂ, ಕಬ್ಬಿಣ ಎರಡರಿಂದ ಎಂಟು ಮಿಲಿಗ್ರಾಂ. ಈ ರೀತಿಯಾಗಿ ಒಂದು ನೂರು ಗ್ರಾಂ ರಾಗಿಗಳಲ್ಲಿ ಪೌಷ್ಟಿಕಾಂಶ ಈ ರೀತಿ ಕಂಡುಬರುತ್ತದೆ ಎಂದು ಹಿರಿಯ ಆಹಾರ ತಜ್ಞರು ತಮ್ಮ ಅಭಿಪ್ರಾಯಗಳನ್ನು ಸುಮ್ಮನೆ ಮಾಡಿಲ್ಲ. ಅವರು ಸಂಶೋಧನೆಗಳ ಮೂಲಕ ಅನೇಕ ಕಡೆಗಳಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಹೀಗಾಗಿ ಇಂತಹ ಪೌಷ್ಟಿಕಾಂಶವುಳ್ಳ ರಾಗಿಗಳನ್ನು ನಾವು ಪ್ರತಿನಿತ್ಯ ಬಳಸುವುದರಿಂದ ನಾವು ಒಳ್ಳೆಯ ಆರೋಗ್ಯವನ್ನು ಹೊಂದಬಹುದು. ಇದು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಿರಬಹುದು. ಆದಾಗ್ಯೂ ಕೂಡ ಈ ರಾಗಿಯಲ್ಲಿರ್ತಕ್ಕಂಥ ವಿಟಮಿನ್ಗಳಲ್ಲಿ ಅತಿ ಹೆಚ್ಚಾಗಿ ನಮಗೆ ಸಿಗುವುದೆಂದರೆ ವಿಟಮಿನ್ ಬಿ ಕಾಂಪ್ಲೆಕ್ಸ್, ಅಂದರೆ vitamin B one, vitamin B two, vitamin B ಸಿಕ್ಸ್ನಂತಹ ಒಳ್ಳೆಯ ಪೋಷಕಾಂಶ. ಇದ್ರ ಜೊತೆಗೆ ವಿಟಮಿನ್ ಬಿ ತ್ರೀ ಕೂಡ ಇರುವುದರಿಂದ ನಾವು ಪ್ರತಿನಿತ್ಯ ಈ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ನಮ್ಮ ಚಯಾಪಚಯ ಕ್ರಿಯೆ, ನರಗಳ ಕಾರ್ಯ ಮತ್ತು ಒಟ್ಟಾರೆ ಆರೋಗ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಮಗೆ ಖನಿಜಗಳು, ಕಬ್ಬಿಣ, ಮೆಗ್ನೀಸಿಯಂ, ರಂಜಕ ಮತ್ತು ಸತುವುಗಳಂತಹ ಉತ್ತಮ ಮೂಲಗಳನ್ನು ಒದಗಿಸುವುದರಿಂದ ಕೆಂಪು ರಕ್ತ ಕಣಗಳ ಉತ್ಪಾದನೆ, ಮೂಳೆಗಳ ಬಲವರ್ಧನೆ, ಪ್ರತಿರಕ್ಷಣಾ ವ್ಯವಸ್ಥೆಯ ಹೆಚ್ಚಳ, ಹೀಗೆ ವಿವಿಧ ರೀತಿಯಲ್ಲಿ ಒಳ್ಳೆಯ ಆರೋಗ್ಯವನ್ನು ಈ ರಾಗಿ ಒದಗಿಸುವುದರಿಂದ ಪ್ರತಿನಿತ್ಯ ನಾವು ಬೆಳಗ್ಗೆ ಇದನ್ನು ರಾಗಿಯ ಮಾಲ್ಟನ್ನು ಕುಡಿಯುವುದರಿಂದ ಒಳ್ಳೆಯ ಆರೋಗ್ಯವನ್ನು ಹೊಂದಬಹುದು ಎಂಬುದು ನಮ್ಮ ಅಭಿಪ್ರಾಯವಾಗಿದೆ. ನಮ್ಮದಷ್ಟೇ ಅಲ್ಲ, ಹಿರಿಯ ಆಹಾರ ತಜ್ಞರು ಮತ್ತು ಹಿರಿಯ ವೈದ್ಯರು, ನಮ್ಮ ಹಿರಿಯ ಜೀವಗಳು ಕೂಡ ಇದನ್ನು ಪ್ರತಿನಿತ್ಯ ಬಳಸಿ ಪ್ರತಿನಿತ್ಯ ಒಳ್ಳೆಯ ಆರೋಗ್ಯ ಕಂಡುಕೊಂಡಿದ್ದಾರೆ.
ಸ್ನೇಹಿತರೆ, ಇಂತಹ ಆಹಾರ ಪದಾರ್ಥಗಳನ್ನು ಪ್ರತಿನಿತ್ಯ ಬಳಸಿ ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿನ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.